ಕೆಲಸಗಳು ಹಚ್ತಾ ಇದ್ದಾರೆ.
ನಮ್ಮ ಸಂಘ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಈ ಒಂದು ಬೃಹತ್ ಮೆರವಣಿಗೆ ಮೂಲಕ ನಾವು ಇಲ್ಲಿ ಧರಣಿನ ಕೂಡ್ತಾ ಇದ್ದೀವಿ. ಇದು 3 ದಿನ, 12, 13, 14, 3 ದಿನ ನಿರಂತರವಾದ ಅಹೋರಾತ್ರಿ ಧರಣಿ ಆಗಿರ್ತದೆ. ಮುಖ್ಯವಾಗಿ ಏನು ಸರ್ಕಾರ ನಮಗೆ ಮಾತು ಕೊಟ್ಟಿತ್ತು ಅಂದರೆ, ನಾವು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ದೀವಿ ಜನವರಿನಲ್ಲಿ. ಆವಾಗ ಮಾನ್ಯ ಮುಖ್ಯಮಂತ್ರಿಗಳು, ಆರೋಗ್ಯ ಮಂತ್ರಿಗಳು ಎಲ್ಲರದು ಒಂದು ಸಭೆ ಮಾಡಿ ನಮಗೆ 10,000 ಖಚಿತವಾಗಿ ಬರೋ ಥರ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಇಲ್ಲಿಗೆ 7 ತಿಂಗಳಾಯ್ತು, ಹಲವಾರು ಮೀಟಿಂಗ್ಗಳಾಗಿದ್ದಾವೆ. ಅದು ಬರೇ ಭರವಸೆಯಾಗಿ ಉಳಿದಿದೆ, ಆಶ್ವಾಸನೆಯಾಗಿ ಉಳಿದಿದೆ. ಆದರೆ ಇಲ್ಲಿ ತನಕ ಮಾಡಿಲ್ಲ ಅನ್ನೋದು ಅತ್ಯಂತ ಖೇದನೀಯ ಇದು. ಈಗ ನಾವು ಮತ್ತೊಮ್ಮೆ ಆಗ್ರಹಿಸ್ತಾ ಇದ್ದೀವಿ, ಈ ಪ್ರತಿಭಟನೆ ಅಹೋರಾತ್ರಿ ಧರಣಿ ಮೂಲಕ ಸರ್ಕಾರ ಈ ಕೂಡಲೇ ಈ ಒಂದು ಸಮಸ್ಯೆನ ಬಗೆಹರಿಸಬೇಕು. ಕನಿಷ್ಠ 10,000 ರೂಪಾಯಿ ಅವ್ರ ಕೈ ಸೇರಂಗೆ ಮಾಡಬೇಕು. ಕೇಂದ್ರ ಸರ್ಕಾರದ ಹೆಚ್ಚುವರಿ ಪ್ರೋತ್ಸಾಹಧನ ಅದನ್ನು ಕೂಡ ಬರೋ ಥರ ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಅದ್ರ ಬದಲಾಗಿ ಇತ್ತೀಚೆಗೆ ಏನು ಕಾರ್ಯಕ್ಷಮತೆ ಅಪ್ರೈಸಲ್ ಅಂತೇಳಿ ಅದನ್ನು ಮಾಡಿಬಿಟ್ಟು ಆಶಾ ಕಾರ್ಯಕರ್ತರನ್ನು ಕೂಡ ತೆಗಿತಕ್ಕಂಥ ಒಂದು ಕಾರ್ಯಕ್ಕೆ ಕೈ ಹಾಕಿದೆ. ಇದು ಅತ್ಯಂತ ಖಂಡನೀಯ. ಯಾಕಂದ್ರೆ ನೋಡ್ತಾ ಇದೀವಿ ನಾವು, ಆರೋಗ್ಯ ಕ್ಷೇತ್ರ ಅನ್ನೋದು, ಗ್ರಾಮೀಣ ಆರೋಗ್ಯ ಅನ್ನೋದು ಕುಸಿದು ಹೋಗಿದೆ. ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಏನಾದರೂ ಅಲ್ಪ ಸ್ವಲ್ಪ ಕೆಲಸ ಮಾಡ್ತಾ ಇದ್ರೆ ಅದು ಆಶಾ ಕಾರ್ಯಕರ್ತರ ಸೇವೆಯಿಂದನೇ. ಅದನ್ನ ಸರ್ಕಾರ ಕೂಡ ಒಪ್ಕೊಳ್ಳುತ್ತೆ. ಕೋವಿಡ್ ಅಲ್ಲಿ ಪ್ರತ್ಯಕ್ಷವಾಗಿ ಜೀವಂತವಾಗಿ ಸಾಕ್ಷಿನ ಕೊಟ್ಟಿದ್ದಾರೆ ನಮ್ಮ ಆಶಾ ಕಾರ್ಯಕರ್ತೆಯರು. ಈಗಲಾದರೂ ಕೂಡ ಇದನ್ನ ಉಳಿಸ್ಬೇಕು, ಯಾರನ್ನು ಕೆಲಸದಿಂದ ತೆಗಿಬಾರ್ದು, ಆಮೇಲೆ ಕಾಯಂಗೊಳಿಸ್ಬೇಕು ಇವ್ರನ್ನೆಲ್ಲ ಮುಂದಿನ ದಿನಗಳಲ್ಲಿ. ಈಗ 10,000 ರೂಪಾಯಿ ಖಚಿತ ಕೊಡ್ತಕ್ಕಂಥ ಆದೇಶನ ಜಾರಿ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೀವಿ. ಒಂದ್ ವೇಳೆ ಈ ನಮ್ಮ ಬೇಡಿಕೆನ ಈಡೇರಿಸದಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟನ ಕೈಗೊಳ್ತೀವಿ. ಮಹೇಶ್ ನಾಡಗೌಡ, ಆಶಾ ಸಂಘದ ಗೌರವಾಧ್ಯಕ್ಷ.
ಸರ್, ನಾವು ಇದು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದು ಪೂರ್ಣ ಬೀದರಿಂದ ಬೆಂಗಳೂರಿಗೆ ರಾಜ್ಯಾದ್ಯಂತ ಅಹೋರಾತ್ರಿ 3 ದಿವಸ ಧರಣಿ ಒಂದು ಹಾಕೊಂಡಿವಿ. ಸರ್ಕಾರ 10,000 ಜನವರಿಲೇ ಕೊಡ್ತೀನಿ ಅಂತ ಹೇಳ್ತು, ಇನ್ನೂವರೆಗೂ ಕೊಟ್ಟಿಲ್ಲ. ಕೊಡದೇ ಇದ್ದ ಕಾರಣಕ್ಕೆ ನಾವು ಆಶಾ ಕಾರ್ಯಕರ್ತರೆಲ್ಲ ರಾಜ್ಯಾದ್ಯಂತ ಬೀದಿಗಿಳಿದೀವಿ. ಇನ್ನು ಮುಂದೆ ಮಾಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಈ ಬೇಡವಾದ ಕೆಲಸಗಳನ್ನ ನಮ್ಗೆ ಹಚ್ತಾ ಇದಾರೆ. ಆ ಸರ್ವೆ, ಈ ಸರ್ವೆ. ಮೊನ್ನೆ ಮೊನ್ನೆ ಒಂದು ಹೊಸದಾಗಿ ಸರ್ವೆ ಕೊಟ್ಟಿದ್ದಾರೆ. ಏನಂತ ಗೊತ್ತಾ? ಆ ಮನುಷ್ಯ ಮಲಗಿದಲ್ಲೇ ಗೊರಕೆ ಹೊಡಿತಾನ ಅಂತ. ಇದು ಕೂಡ ನಾವು ಸರ್ವೆ ಮಾಡ್ಬೇಕು. ಇಂಥ ಕೆಲಸಗಳೆಲ್ಲ ಹಚ್ತಾ ಇದ್ದಾರೆ. ನಮ್ಗೆ ಬೇಡದಾಗಿರೋದು ಆನ್ಲೈನ್ ವರ್ಕ್ಗಳು, ಸಿಕ್ಕಾಪಟ್ಟೆ ಕೆಲಸಗಳು ಹಚ್ತಾ ಇದ್ದಾರೆ. ಅಂತ ಕೆಲಸಗಳು ಮಾಡಿಸ್ತಾ ಇದ್ರು ನಮ್ಗೆ ಕೇಳಿದಷ್ಟು ನಮ್ಗೆ ಸಂಬಳ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಗೆ ಫಿಕ್ಸ್ 10,000 ಕೊಡುವರೆಗೂ ನಾವು ಇದೇ ರೀತಿ ಹೋರಾಟನ ಮುಂದುವರಿಸ್ತೀವಿ ಹಿಂಗನೆ. ನನ್ನ ಹೆಸರು ರುಕ್ಮಿಣಿ ಘಾಂಗ್ರೆ. ನನ್ನ ಹೆಸರು, ಊರು ರಾಜೇಶ್ವರ, ತಾಲೂಕಾ ಅಧ್ಯಕ್ಷ ಇದ್ದೀನಿ ರೀ. ಜಿಲ್ಲೆಯಲ್ಲಿ ಉಪಾಧ್ಯಕ್ಷಳಾಗಿದ್ದೀನಿ.
ಕೆಲಸ ಮಾಡಂದ್ರ ಬಿ ಎಲ್ಲಾ ಕೆಲಸ ಮಾಡತ್ತಿದೇವ್ರಿ. ಸರ್ವೆ ಅಂದ್ರ ಯಾವ ಸರ್ವೆನೂ ಮಾಡಕ್ ನಿಂತೀವ್, ರೆಡಿ ಇದ್ದೇವು. ಆದ್ರ ನಮಗ್ ಪಗಾರ ಅಂತೂ 5,000 ಮೇಲೆ ದುಡ್ತಾ ಇದ್ದೇವ್ರಿ. 5,000ಲಿಂದ ಏನೂ ಆಗಲ್ದು ಸರ್ ನಮಗ. 10,000 ಫಿಕ್ಸ್ ಪಗಾರ ಮಾಡ್ಬೇಕು, ಇನ್ಸೆಂಟಿವ್ ಅಲ್ಲ ಬರ್ಬೇಕು.
ಯಾವುದೇ ಸರ್ಕಾರ ಇರಲಿ, ಯಾರೇ ಸಿಎಂ ಆಗಿರ್ಲಿ, ನಾವು ಇಂಥ ಪ್ರಬಲ ಹೋರಾಟಗಳನ್ನು ಬೆಳೆಸಬೇಕಾಗುತ್ತೆ. ಇವತ್ತು ಒಂದು ಜಿಲ್ಲೆನಲ್ಲಿ ಹಿಂಗಾಗಿದೆ, ಎಲ್ಲ 31 ಜಿಲ್ಲೆಗಳಲ್ಲಿ ಹೋರಾಟ ನಡೀತಾ ಇದೆ. ಇದೇ ರೀತಿ ನಾವು ಬೆಂಗಳೂರಲ್ಲಿ ಹೋಗ್ ಕುಂತ್ರೆ ಅದು ಬೆಂಗಳೂರು ಅಳಿಗಾಡುತ್ತೆ ಇನ್ಮೇಲೆ. ಅದನ್ನ ನಾವು ತೋರಿಸ್ಬೇಕಾಗತ್ತೆ. ಸರ್ಕಾರಕ್ಕೆ ನಾವು ಇದನ್ನ ಎಚ್ಚರಿಸಬೇಕಾಗತ್ತೆ. ಅದಕ್ಕಾಗಿ ಸ್ನೇಹಿತರೆ, ನಾನು ಇವತ್ತು ಈ ಹೋರಾಟದ ವೇದಿಕೆ ಮೂಲಕ ಸರ್ಕಾರಕ್ಕೆ ಆಗ್ರಹಿಸ್ತಾ ಇರೋದು, ನಿಮ್ಮ ಏನು ಭರವಸೆ ಮಾಡಿ ಕೇಂದ್ರ ಸರ್ಕಾರದ ಹೆಚ್ಚುವರಿ ಪ್ರೋತ್ಸಾಹಧನ ಇತ್ತೀಚೆಗೆ ಏನಾಗಿದೆ, ನಾನ್ MCTS ಅದು 2,000 ಇದ್ದದ್ದು 3,500 ಆಗಿದೆ. ನಾವು ಇದು 3 ದಿನ ಕೂತ್ಕೊಳ್ತಾ ಇದೀವಿ. 3 ದಿನ ಕುಂತ್ಕೊಂಡು ನೀವು ಒಂದ್ ವೇಳೆ ಹಳ್ಳಿ ಹಳ್ಳಿಗೂ ಹೋಗುತ್ತೆ ಈ ಸುದ್ದಿ. ಹಳ್ಳಿ ಹಳ್ಳಿಗಳಲ್ಲೂ ನಿಮ್ಮ ತಪ್ಪು ಗೊತ್ತಾಗುತ್ತೆ, ನಿಮ್ಮ ಅನ್ಯಾಯ ಗೊತ್ತಾಗುತ್ತೆ. ಇವತ್ತು ನಾವು ಗೊತ್ತುಪಡಿಸ್ತಾ ಇದೀವಿ. ಇವಾಗ್ಲಾದ್ರೂ ನೀವು ಎಚ್ಚೆತ್ಕೊಳ್ಳಿ, ಇವಾಗ್ಲಾದ್ರೂ ನೀವು ಕ್ರಮ ಕೈಗೊಳ್ಳಿ. ಇದನ್ನು ನಾವು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಮ್ಮ ಹೋರಾಟದ ಮೂಲಕ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ. ಸ್ನೇಹಿತರೆ, ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು.